ಕರ್ತವ್ಯ ಬಹಳ ಮುಖ್ಯ ಅಂತ ತಿಳ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಈಗ ಎಲ್ಲಾರನ್ನು ಗಪ್ ಕುಣಿಸೋದು, ಬಂದಂತ ಅತಿಥಿ ಗಣ್ಯರಿಗೆ ವ್ಯವಸ್ಥೆ ಮಾಡೋದು. ಈ ಕಾರ್ಯಕ್ರಮವನ್ನು ನಮ್ಮ ನಗರಾಳ ಗ್ರಾಮದ ಸಮಸ್ತ ಯುವಕರು ಎಲ್ಲರೂ ಸೇರಿ ಮಾಡಿದ್ರೆ ಈ ಒಂದು ಕ್ರೀಡೆ ಯಶಸ್ವಿ ಆಕೈತಿ. ಬರೀ ನಾವು ಇಟ್ಕೊಂಡಿವಪ್ಪ ಕಾರ್ಯಕ್ರಮ ಯಾರು ಇಟ್ಕೊಂಡಾರ ಅವರ ಮಾಡ್ಲಿ, ಸಂಗಮೇಶ್ವರ ಸಂಘದವರ ಮಾಡ್ಲಿ, ಬಸವೇಶ್ವರ ಸಂಘದವ್ರ ಮಾಡ್ಲಿ, ನಮ್ಗೆ ಯಾಕಂತೇಳಿ ಯಾರೇ ಸಂಘದವ್ರು ಅನ್ಕೊಂಡ್ರ ಈ ಕಾರ್ಯಕ್ರಮ ಯಶಸ್ವಿ ಆಗುದಿಲ್ಲ. ಅದಕ್ಕ ಈಗೆಲ್ಲರೂ ಈ ಕ್ರೀಡೆ ಬಗ್ಗೆ ಹೇಳ್ಯಾರ.
ಏ
ದಯವಿಟ್ಟು ಎಲ್ಲಾ ಯುವಕರು, ನಮ್ಮ ನಾಗರಾಳ ಗ್ರಾಮದ ಸಮಸ್ತ ಯುವಕರು ಈ ಕ್ರೀಡಾ ನಮ್ಮ ನಗರಾಳ ಕ್ರೀಡೆ ಬೆಳೆದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೆಸರಾಗಬೇಕಾದ್ರೆ ನಮ್ಮ ತನು ಮನ ಧನ ಎಲ್ಲರೂ ಸಹಾಯ ಸಹಕಾರ ನೀಡಬೇಕು.
ಸಂತೆ ಅಂಜು ಅವ್ರ ಬಾಳ್.
ಆವಾಗ ಈ ನಮ್ಮ ಕ್ರೀಡೆ, ಈ ನಾಗರಾಳದಲ್ಲಿ ಇಟ್ಕೊಂಡಂತ ಕ್ರೀಡೆ ರಾಜ್ಯ ಮಟ್ಟದಲ್ಲಿ ಹೆಸರು ಬರ್ತೈತಿ ಅಂತ ಹೇಳ್ತಾ ಈ ಕ್ರೀಡೆಗೆ ಎಲ್ಲರೂ ತನು ಮನ ಧನ ಸಹಾಯ ಮಾಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಂತ್ಯಾ ಚಾಲ ಮಾಡ, ಚಾಲ ಮಾಡ್ದೆ ಕರ್ಕೊಂಡ್ ಬಂದ. ಅವ್ರ ಏನ್ ನೋಡದ್ದಾಗ.
ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ದಾಸಾಳ ಗುರುಗಳಿಗೂ ಕೂಡ ವೇದಿಕೆ ಪರವಾಗಿ ಹಾಗೂ ಸಮಸ್ತ ನಾಗರಾಳ ಗ್ರಾಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ, ಈ ಒಂದು ಕ್ರೀಡೆಯನ್ನ ಎರಡೂ ಸಂಘದವರು ಕೂಡ್ಕೊಂಡು ಕಬಡ್ಡಿ ಇಡೋಣ ಅಂತ ಹೇಳಿದ್ರು. ಆದ್ರೆ ಈ ಮಟ್ಟಕ್ಕೆ ಇಟ್ಕೋತಾರ ಅಂತೇಳಿ ನಾವು ಊಹೆ ಮಾಡಿರ್ಲಿಕ್ಕಿಲ್ಲ. ಒಂದ್ ಏನಾಯ್ತಪ್ಪ ಅಂತಂದ್ರೆ, ಕಬಡ್ಡಿ ಇಟ್ಕೋತೀವಿ ಅಂತೇಳಿ ಮೊನ್ನೆ ಧ್ವಜಾರೋಹಣ ದಿನ ಎಲ್ಲರೂ ಬಂದಿದ್ರು. ಅವತ್ತಿನ ದಿವಸ ಈ ಒಂದು ಕಬಡ್ಡಿಗೆ ಮ್ಯಾಟ್ ಮೇಲೆ ಆಡ್ಸೋಣ ಅಂತೇಳಿ ಒಂದು ಎಲ್ಲರೂ ಕೂಡ್ಕೊಂಡಿವಿ. ಮ್ಯಾಟ್ ಮೇಲೆ ಆಡ್ಸೋಣ ಅಂತಂದಾಗ ಖರ್ಚು ಬಹಳ ಆಕೈತಿ ಅಂತೇಳಿ ನಮ್ಮಲ್ಲಿ ಕೆಲವರು ಅಂದ್ರು. ಅದಕ್ಕ ಈ ಒಂದು ಮ್ಯಾಟಿನ ಸೇವೆಯನ್ನ ಮಾಡಿರ್ತಕ್ಕಂಥ ನಮ್ಮ ಅಪ್ಪಸಾಬ ಮಮದಾಪುರ್ ಇವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ, ಅವರಿಗೆ ಈ ಸಂಘದವರು ಸ್ವಲ್ಪ ಒಂದು ಮಾಲಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸಂಘದ ಎರಡು ಸಂಘದವರು ಸ್ವಲ್ಪ ಸನ್ಮಾನವನ್ನು ಮಾಡಬೇಕು. ಯಾಕಂದ್ರ ಈ ಒಂದು ನಾಗರಾಳ ಗ್ರಾಮದಲ್ಲಿ ನಡೀತಕ್ಕಂತ ಮೊದಲನೆಯ ಮ್ಯಾಟ್ ಪಂದ್ಯ ಇದು, ಹೊನಲು ಬೆಳಕಿನ ಮೊದಲನೆಯ ಮ್ಯಾಟ್ ಪಂದ್ಯ. ಈ ಒಂದು ಮ್ಯಾಟ್ ಪಂದ್ಯನ ರೂವಾರಿ ಆಗಿರ್ತಕ್ಕಂಥ ಅಪ್ಪಸಾಬ್ ಮಮದಾಪುರ್ ಇವರಿಗೆ ಒಂದು ಸಂಘದವರು ಸನ್ಮಾನವನ್ನು ಮಾಡಬೇಕು ತಮ್ಮಲ್ಲಿ ಕೇಳ್ಕೊಳ್ತಾ. ಈ ಒಂದು ಕಬಡ್ಡಿಯ ಪಂದ್ಯಾವಳಿಯನ್ನ ಎರಡು ಸಂಘದವರು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡ್ರು. ಆದ್ರೆ ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನವನ್ನ ನಮ್ಮ ಸಿದ್ದುವಣ್ಣ ಚಿಕ್ಕೋಡಿ ಅವರು 20,001 ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಬಡ್ಡಿಯ ಪಂದ್ಯಾವಳಿಯ ದ್ವಿತೀಯ ಬಹುಮಾನವನ್ನ ನಮ್ಮ ಊರಿನ ಹಿರಿಯರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, PKPS ಅಧ್ಯಕ್ಷರು ಆಗಿರ್ತಕ್ಕಂಥ ಸಂಗಪ್ಪ ಗುರುಸಿದ್ ಮಮದಾಪುರಿ ಅವರು 15,001 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯ ತೃತೀಯ ಬಹುಮಾನವನ್ನ ನಮ್ಮೂರಿನ ಹಿರಿಯರು, ಉತ್ಸಾಹಿಗಳು, ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಸುಭಾಷ್ ಗೌಡ ಬಾಪುಗೌಡ ಪಾಟೀಲ್ ಇವರು 10,001 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯ ನಾಲ್ಕನೆಯ ಬಹುಮಾನವನ್ನ ನಮ್ಮೂರಿನ ಹಿರಿಯರು, ಉತ್ಸಾಹಿಗಳು, ಪ್ರಗತಿಪರ ರೈತರು ಆಗಿರ್ತಕ್ಕಂಥ ಶ್ರೀಕಾಂತ್ ಕಕ್ಕ ಕೊಣ್ಣೂರ್ ಇವರು ಕೂಡ 7,001 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ.
ಅಂಗಡಿ ಚಾಲೂ ಮಾಡಿದೆ?
ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಐದನೆಯ ಬಹುಮಾನವನ್ನ ನಮ್ಮೂರಿನ ಯುವಕರು, ಉತ್ಸಾಹಿಗಳು, SDMC ಅಧ್ಯಕ್ಷರು ಆಗಿರ್ತಕ್ಕಂಥ ಮುಕ್ತಾಂಕರ್ ಬೆಣಕಟ್ಟಿಯವರು 5,001 ರೂಪಾಯಿ ಕೊಡ್ತಾ ಇದ್ದಾರೆ.
ಅಂಗಡಿ ಚಾಲೂ ಮಾಡಿದೆ? ಎಲ್ಲಿ ಆತ್ನ್ಯಾಗದೆ?
ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ ಕೆಲವೊಂದು ದಾನಿಗಳು ಕೂಡ ತಮ್ಮ ಕೊಡುಗೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂತ ಒಂದು ಕೊಡುಗೆದಾರರು ಇವತ್ತಿನ ಈ ಪೆಂಡಲ್ ಹಾಗೂ ಸೌಂಡ್ ಸಿಸ್ಟಮ್ ಈ ಸೇವೆಯನ್ನು ನೀಡಿದಂತ ಬಂದೆ ನಮಾಜ್ ಬಸರ್ಗಿ ಹಾಗೂ ಮೊಹಮ್ಮದ್ ಅಲಿ ಇಸ್ಮಾಯಿಲ್ ಸಾಬ್ ಹೊನವಾಡ್ ಇವರಿಗೂ ಕೂಡ ಈ ಸಂಘದ ಪರವಾಗಿ ನಾವು ಅನಂತ ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ಈ ನಾಗರಾಳ ಕಬಡ್ಡಿ ಟೀಮಿನ ಒಂದು ಸಮವಸ್ತ್ರದ ಕೊಡುಗೆಯನ್ನು ನೀಡಿದಂತ ರಾಜು ವಿಠಲ್ ಕೊಂಡೂರ್ ಹಾಗೂ ಆಕಾಶ್ ಮಾಣಿ ಕುಪ್ಪಾನಟ್ಟಿ ಅವರು ಕೂಡ, ಅವರಿಗೆ ಕೂಡ ನಮ್ಮ ಗ್ರಾಮದ ಪರವಾಗಿ, ಸಂಘದ ಪರವಾಗಿ ನಾನು ಅನಂತ ಅನಂತ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಒಬ್ರು ಮಾಡ್ಸ್ಯಾರ, ಒಬ್ರು ಮಾಡ್ಸ್ಯಾರ. ಟೀಮ್ ಯಾವಿಲ್ಲ ಆಡಲ್ಲ ಯಾರ ಹಾಕೊಂಡ್ ಫ್ರೆಂಡ್ಲಿ ಮ್ಯಾಚ್ ಅಲ್ಲಿ ಕೂತಾರಲ್ಲ ಈಗ.
ಅದೇ ರೀತಿಯಾಗಿ ಇವತ್ತಿನ ಈ ಮ್ಯಾಟ್ ಕೊಡುಗೆ ನೀಡಿದಂತ, ಇದೇ ಈಗ ಸನ್ಮಾನ ಮಾಡಿದಂತ ಅಪ್ಪ ಸಾಹೇಬ್ ರೇವಣ್ ಸಿದ್ಧ ಮಮದಾಪುರ್ ಅವರಿಗೂ ಕೂಡ ಈ ಸಂಘದ ಪರವಾಗಿ, ಎರಡೂ ಸಂಘದ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಅವ ಹಾ, ಅವ ಕೇಸರಿ ಹಳದಿ ಒಂದ ಮಾಡ್ಸ್ಬೇಕೈತಳ.
ಅದೇ ರೀತಿಯಾಗಿ ಇವತ್ತಿನ ಈ ಕಬಡ್ಡಿ ಪಂದ್ಯಕ್ಕೆ ಕೆಲವೊಂದು ಡಾಲ್ಗಳನ್ನ ನೀವು ನೋಡ್ತೀರಿ.
ಇವ್ ಏನ್ ಕೇಸರಿ ಟಿ ಶರ್ಟ್ ಅದಲ್ಲ, ಕಬಡ್ಡಿ ಹೋದಾರ ಇವ್ರಾಗ ಓಡ್ಯಾಡಿ
ವೇದಿಕೆ ಮೇಲೆ ದೊಡ್ಡ ದೊಡ್ಡ ಡಾಲ್ಗಳನ್ನ ಇದ್ದಾವ. ಈ ಡಾಲ್ಗಳನ್ನ ನೀಡಿದಂತ ಈ ಸಂಗಪ್ಪ ಚೆನ್ನಪ್ಪ ಮಮದಾಪುರ್ ಅವರ ಚಿರಂಜೀವಿ ಆದಂತಹ ಚೆನ್ನು ಸಂಗಪ್ಪ ಮಮದಾಪುರ್ ಇವರು ಈ ಕೊಡುಗೆಯನ್ನು ನೀಡಿದ್ದಾರೆ.
ಹಳದ್ಯಾನ ಸುಮ್ ಓಡ್ಯಾಡ ಹುಡುಗರು ಅವ್ರು.
ಅವರಿಗೆ ಕೂಡ ಎರಡೂ ಸಂಘದ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಬಡ್ಡಿ ನಡೆಯುವಂತ ಒಂದು ಕೆಲವೊಂದು ಈ ಸ್ಪರ್ಧಾಳುಗಳಿಗೆ ಹಾಗೂ ಇಲ್ಲಿ ನೋಡ್ಲಕ್ಕ ಬಂದಂತ ಎಲ್ಲ ಪ್ರೇಕ್ಷಕರಿಗೂ ಕೂಡ ಅನ್ನದಾನವನ್ನ ನೀಡಿದಂತ ಸಂಗಮೇಶ್ ಕಲ್ಯಾಣಿ, ಉಮೇಶ್ ಬಸಪ್ಪ ಮಮದಾಪುರ್, ರಮೇಶ್ ಸಂಗಪ್ಪ ತೊದಲಬಾಗಿ JCB ಮಾಲೀಕರು, ಆಕಾಶ್ ಮಾಣಿ ಕುಪ್ಪಾನಟ್ಟಿ, ಕೃಷ್ಣ ಶ್ರೀಕಾಂತ್ ಮೆಟ್ಗುಂಡ್, ಚಿದಾನಂದ ಲಚ್ಚಪ್ಪ ಜನವಾಡ್, ಈ ಎಲ್ಲ ಈ ದಾನಿಗಳಿಗೆ ಕೂಡ ಎರಡೂ ಸಂಘದ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಒಂದು ಹ್ಯಾಂಡ್ವೆಲ್ ಸೇವೆಯನ್ನ ಮಾಡಿರ್ತಕ್ಕಂಥ ನಮ್ಮ ಸಿದ್ದರಾಯ ಮಮದಾಪುರ ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅನಂತ ಅನಂತ ಧನ್ಯವಾದ. ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕಾಗ್ಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರ ಮಮದಾಪುರಿ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗ ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ. ಈ ಒಂದು ಅಧ್ಯಕ್ಷೀಯ ಭಾಷಣವನ್ನ ನಮ್ಮ ನಿಮ್ಮೆಲ್ಲರ ಉತ್ಸಾಹಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, PKPS ಬ್ಯಾಂಕಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಸಂಗಮೇಶ್ ಗುರುಸಿದ್ ಮಮದಾಪುರಿ ಅವರು ಒಂದೆರಡು ಮಾತು ಆಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಮಾತ.
ಗ್ರಾಮದ ದೇವತೆಯಾದ ಅಧಿದೇವತೆಯಾದ ಲಕ್ಷ್ಮೀ ದೇವಿಗೆ ಮಾಡೋದು. ನಾವು ಜಾಸ್ತಿ ಯಾವಾಗೂ ಮಾತಾಡಂಗಿಲ್ಲ, ಯಾಕಂದ್ರೆ ನಮ್ಮ ಟಾರ್ಗೆಟ್ ಮಾಡ್ಬೇಡ್ರಿ. ಯಾಕಂದ್ರೆ ಮಾತಾಡಕ ಬರೋದು ಏನ್ ಮಾತಾಡ್ಬೇಕು ನಾವು? ಇದ್ರಲ್ಲಿ ಬಿಟ್ಟು ಬೇಕಾದಂಗ ಮಾತಾಡಕ್ ಹೇಳಿ ಮಾತಾಡ್ತಾರೆ. ಅದಕ್ಕ ದಯಮಾಡಿ ಎಲ್ಲಾ ಆಟಗಾರ ಏನಿಲ್ಲ, ನಾವು ನಿಮ್ಮಲ್ಲಿ ಕೇಳ್ಕೋದು ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಟ್ಟ ಯಾರು ಜಗಳ ಜೂಟಿ ಮಾಡಿಲ್ಲ. ನಿಮ್ಗೆ 10 ಸಲ ಶರಣಾರ್ಥಿ ಯಾಕೆ ಹೇಳ್ತೀವಿ, ಹೋದ ವರ್ಷ ನೋಡಿ ನಾವು. ಇದು ಒಂದೇದು. ನಮ್ಮ ಊರಾಗ ಹೇಳ್ತಿದ್ರೆ ಸರ್ವ ಜನಾಂಗದವ್ರು ಯಾರು ಮತ್ತೊಬ್ಬರ ಮೇಲೆ ಹರಿ ಹೇಳಕ್ ಹೋಗ್ಬೇಕು. ಇದು ಒಂದ ನಾನು ನಿಮ್ಗೆ ರಿಕ್ವೆಸ್ಟ್ ಕೇಳ್ಕೊಂಡು, ನಮ್ಮ ಊರು ಮರ್ಯಾದೆ ಬೇಕಂದ್ರೆ ಎಲ್ಲರೂ ಚೆನ್ನಾಗಿರಿ. ಇದು ಒಂದೇ ಹೆಚ್ಚಿನ. ಇನ್ನ ಏನಾದ್ರು ಬೇಕಾದ್ರೆ ಕಾಡ್ರಿ, ಕೇಳ್ರಿ, ಎಲ್ಲಾರ ಕಡೆ ವ್ಯವಸ್ಥೆ ಮಾಡ್ತಿದ್ರೆ ಮೊದಲು ಊರನವ್ರು ಸಹಕರಿಸಿ. ಇದು ಒಂದು ಹೆಚ್ಚಿನ ನಿಮ್ಗೆ ಕೇಳ್ಬೋದು ನಾವು. ಎಲ್ಲಾ ಗ್ರಾಮದವ್ರ ಸಹಕಾರ ಬಂದವ್ರಿಗೆ ಕೊಡ್ರಿ, ನಮ್ಮ ಊರನವ್ರಿಗೆ ಬೆಲೆ ಸಿಗ್ತೈತಿ, ಅವ್ರಿಗೆ ಬೆಲೆ ಸಿಗ್ತೈತಿ. ದಯಮಾಡಿ ನಾವು ಇಷ್ಟ ಕೇಳ್ಬೋದು, ನಿಮ್ಮಲ್ಲಿ ಏನು ಕೇಳಂಗಿಲ್ಲ. ನಾನು ಮಾತಾಡ್ತೀನಿ.
ತಮ್ಮ ಅಧ್ಯಕ್ಷೀಯ ಭಾಷಣವನ್ನ ಮಾಡಿರ್ತಕ್ಕಂಥ ಸಂಗಮೇಶ್ ಮಮದಾಪುರಿ ಅವರಿಗೆ ವೇದಿಕೆ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಿ, ವೇದಿಕೆ ಮೇಲೆ ಕುಂತಂತವರು ದಯಮಾಡಿ ಎಲ್ಲರೂ ಅಲ್ಲೇ ಕೂತ್ಕೋಬೇಕು. ಅಲ್ಲೇ ಕೂತ್ಕೊಂಡು ಈ ಒಂದು ಕಬಡ್ಡಿಯ ಒಂದು ಸವಿಯನ್ನ ಸವಿಬೇಕೆಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಈ ಒಂದು ಎಲ್ಲ ಎರಡು ಸಂಘದವರು ಒಂದು ವಿನಂತಿ, ಎರಡು ಟೀಮ್ ಮಾಡಿ ಹಿರಿಯರ ಮೊದಲು ಆಡ್ಬೇಕಂತ ಹೇಳ್ಯಾರ ಅವ್ರು. ದಯಮಾಡಿ ಎಲ್ಲ ಹಿರಿಯರು ಎರಡು ಟೀಮ್ ಮಾಡ್ರಿ, ನೀವು ಆಡ್ರಿ. ಯಾಕಂದ್ರೆ ಇವತ್ತಿನ ಈ ಒಂದು ಅತಿ ಸಂತೋಷದ ವಿಷಯ ಇದು. ಗುಳಿ ಮಾಮದ ಟೀಮ್ ಈ ಕಡೆ, ಈ ಕಡೆ ಸಂಗಮ ಮಾರದ ಟೀಮ್, ಈ ಕಡೆ ಗುಳಿ ಮಾಮನ ಟೀಮ್, ಈ ಕಡೆ ಬಡಾಕೊಡ್ರು ಸಂಗಮ ಮಾರದ ಟೀಮ್, ಯಾವ ಟೀಮ್?
ಬರ್ರಿ ಬರ್ರಿ.
ದಯಮಾಡಿ ಹಂಪೆಯವರು, ರೇಪಣ್ಣವರು, ದಯಮಾಡಿ ಈ ಒಂದು ಟೀಮಿನವರಿಗೆ ಅತಿ ನೋಡ್ರಿ ಎಷ್ಟು ಸಂತೋಷ ಅನಿಸ್ತದಲ್ಲ. ಗ್ರಾಮದಲ್ಲಿ ಹಿರಿಯರು ಎರಡು ಸಂಘದವರು 501 ರೂಪಾಯಿ ಫ್ರೆಂಡ್ಲಿ ಮ್ಯಾಚ್ ಇದು. ಸಂಘದವರು ಗೆದ್ದವರಿಗೆ 501 ರೂಪಾಯಿ ಕೊಡ್ತಾ ಇದ್ದಾರೆ.
ಅದೇ ರೀತಿಯಾಗಿ ಈ ಒಂದು ಕಬಡ್ಡಿಗೆ ಸಹಾಯಾರ್ಥವಾಗಿ ನಮ್ಮ ದಾಸಾಳ ಗುರುಗಳು 2001 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಗಜಾನನ ಹಾಗೂ ಶ್ರೀ ಲಕ್ಷ್ಮೀದೇವಿ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಜಮಾದಾರ್ ಅವರು ಕೂಡ 501 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ಈ ಸಂಘದ ಪರವಾಗಿ ಅವರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಏ ಅಮಿತ್. ಏ ಮಾವ, ಶಶಿ ಮಾವ, ಓ ಪೆನ್ನ ನೋಡ್ಬೇಕು ಕೊಡಲ್ ಮಾಮ.
ಹಲೋ, ಇದು ಫ್ರೆಂಡ್ಲಿ ಮ್ಯಾಚ್. ಸಂಘದವರು 501 ರೂಪಾಯಿ ಬಹುಮಾನ.
ಏ ಹೋರಲ್ಲಿ ಮುಂದೆ.
ಹಲೋ, ಇದು 7 ನಿಮಿಷಗಳ ಆಟ. ಹಲೋ, 7 ನಿಮಿಷಗಳ ಆಟ. ಕುಮಟೆ ಹಾಗೂ ಕಲ್ಬುಳಗಿ ಟೀಮ್, ಕುಮಟೆ ಹಾಗೂ ಕಲ್ಬುಳಗಿ ಟೀಮ್. ಹಲೋ, ದಯಮಾಡಿ ಎಲ್ಲರೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಈ ಒಂದು ಪ್ರಸಾದ ಮಾಡಿಕೊಂಡು ಹೋಗ್ಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಪ್ರಸಾದವನ್ನು ಮಾಡ್ಕೊಂಡು ಹೋಗ್ಬೇಕು ಎಲ್ಲ ತಾಯಂದಿರು. ಅದೇ ರೀತಿಯಾಗಿ ಸದಾಶಿವ ತೊದಲಬಾಗಿ ಗುಳಿ ಮಾಮಾರು 1001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಬಹುಮಾನವನ್ನ ಆಮೇಲೆ ಇದೊಂದು ಟೀಮ್ ಮುಗಿದ ನಂತರ ಹೇಳ್ತಾ ಇದ್ದೇನೆ. ತಾವು ಕೊಟ್ಟಂತ ಒಂದು ದೇಣಿಗೆಯನ್ನ ಈ ಒಂದು ಕಬಡ್ಡಿ ಮುಗಿದ ತಕ್ಷಣ ತಮಗೆ ಹೇಳ್ತಾ ಇದ್ದೀನಿ ನಾನು. ಹಲೋ, ಲೈನ್ ಅಂಪೈರ್ ಯಾರಾದ್ರೆ ಹೆಸರುಗಡೆ ಲೈನ್ ಅಂಪೈರ್ ಹಚ್ಚ ತೆಳಕೊಡ್ರಿ, ದಯಮಾಡಿ ಎಲ್ಲರೂ ತೆಳಕೊಡ್ರಿ, ತೆಳಕೊಡ್ರಿ, ಒಬ್ಬರನ್ನ ತಗೋರಲ್ಲಿ.
ಅಲ್ಲಿ
ನೋಡ್ರಿ, ತಮ್ಮ ಪಾಯಿಂಟ್ ಅಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತ, ಸ್ಕ್ರೀನ್ ನೋಡ್ಕೋಬೇಕು. ಪಾಯಿಂಟ್ ತಮ್ಮ ತಮ್ಮ ಪಾಯಿಂಟ್ಗಳು ಸ್ಕ್ರೀನ್ ಮೇಲೆ ಬರ್ತಾ ಇರ್ತವ. ಕಲಬುರಗಿ ಟೀಮ್ ಹಾಗೂ ಕುಮಟಿ ಟೀಮ್, ಕಲಬುರಗಿ ಟೀಮ್ ಹಾಗೂ Kumati team, friendly team, friendly kabaddi. ಇದು 7 ನಿಮಿಷಗಳ ಆಟ.
ದಯಮಾಡಿ ಪಾಯಿಂಟ್ಗಳನ್ನ ಸ್ಕ್ರೀನ್ ಮೇಲೆ ನೋಡ್ಕೋತಾ ಇರ್ರಿ. ಎರಡು ಕಡೆ ಪಾಯಿಂಟ್ ಬರ್ತಾ ಇರುತ್ತ, ಒಂದ್ ಕಡೆ 3, ಒಂದ್ ಕಡೆ 2 ಇದೆ ಇವಾಗ.
ಅಲ್ಲಿ ಒಬ್ರು ಕರೆಕ್ಟ್ ನಿಂದಿರ್ಬೇಕಲ್ಲ ಏನಂಪಾರ.
ಅಪ್ಪಿ ಬೇರೆ ಕಡೆ ಅಂತೆಲ್ಲ ನಿಂತವ್ರು ನಿಂತ್ಕೋಬೇಡ್ರಿ, ಸೈಡ್ ಕೂತ್ಕೋರಿ, ಹಿಂದಿನವ್ರು ಕಾಣಿಸಂಗಿಲ್ಲ. ನಿಮ್ಗೆ ಹೇಳತ್ತೇನ್ರಿ, ಬೇರೆ ಕಡೆ ಅಂತ ನಿಂತ್ಕೋಬೇಡ್ರಿ, ಕೂತ್ಕೋರಿ ಅಲ್ಲಿ. ದಯಮಾಡಿ ಹೇಳತ್ತೀನಿ, ಕೂತ್ಕೋರಿ, ಕೂತ್ಕೋರಿ, ಜಾಗ ಐತ್ ಕೂತ್ಕೋರಿ, ಕುಂಡ್ಕೋರಿ, ಕೂತ್ಕೋರಿ ಅಣ್ಣ, ಕೂತ್ಕೋರಿ. ನಿಮ್ಗೆ ಹೇಳತ್ತೇನ್ರಿ, ದಯಮಾಡಿ ಹೇಳತ್ತೀನಿ, ಕೂತ್ಕೋರಿ ಅಲ್ಲಿ. ಬೇರೆ ಕಡೆ ಕಡಿಮೆ ಇದ್ರೆ ಆಟಗಾರ ತೊಂದರೆ ಮಾಡ್ತೀರಿ, ಹೇಳೋದ್ ಕೇಳ್ರಿ, ನಾವು ನಿಮ್ಗೆ ಹೇಳಕತ್ತೀವಿ ಅಣ್ಣ, ಕೂರಿ ಕೂತ್ಕೋರಿ. ಬ್ಯಾರಿಕೇಡ್ ಟಚ್ ಮಾಡ್ಬೇಡ್ರಿ, ಬ್ಯಾರಿಕೇಡ್ ಟಚ್ ಮಾಡ್ಬೇಡ್ರಿ, ಸ್ವಲ್ಪ ಹೋಗುದಿಲ್ಲ ಅಂತ ಬಿದ್ದು ಬಿಡ್ತಾವ, ಅದಕ್ಕೆ ಮತ್ತೆ ಎಲ್ಲರಿಗೂ ತೊಂದರೆ ಆಕೈತಿ. Well raider, well raider. Point screen ಮೇಲೆ ಬರ್ತಾ ಇದೆ ನೋಡ್ರಿ, ಒಂದ್ ಕಡೆ 4, ಒಂದ್ ಕಡೆ 3. ಸಾವಕಾಶ ಸಾವಕಾಶ ಸಾವಕಾಶ, ಪುಷ್ ಸಾವಕಾಶ ಮಾಡ್ರಿ. ಕುಮಟೆ 5, ಕಲಬುರಗಿ 3. ಕುಮಟೆ 6, ಕಲಬುರಗಿ 3. ಕುಮಟೆ 6, ಕಲಬುರಗಿ 3.
ಕುಮಟೆ 6, ಕಲಬೆಳಗಿ 4. ಯಾರು ಮಾತಾಡಬೇಡ್ರಿ ಹಿಂದಿನವರು. ಟೈಮ್ ತಗೊಂಡಾರ, ಟೈಮ್ ತಗೊಂಡಾರ. ಹಿಂದೆ ಕೂತವ್ರು ಒಬ್ರು ಮಾತಾಡ್ರಿ. ಸೀರಿಯಲ್ ಆಗಿ ಕೂತ್ಕೋಬೇಕ್ರಿ, ಸೀರಿಯಲ್ ಆಗಿ ಕೂತ್ಕೋಬೇಕು, ಸೀರಿಯಲ್ ಆಗಿ ಹೋಗ್ಬೇಕು. Time start. Kumate 7 point, Kalabalagi 4 point. ಸರ ಇರ್ಲಿ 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 ಇರ್ಲಿ. ಕುಮಟೆ 7, ಕಲಬೆಳಗಿ 6.
ಇವ್ರ ಜಗಳ ಹಚ್ಚದ ನೋಡಿ ಕಲಬುರಗಿ ಕುಂತ.
ಕುಮಟೆ 7, ಕಲಬೆಳಗಿ 6. ಕುಮಟೆ 8, ಕಲಬೆಳಗಿ 6. ಕುಮಟೆ 8, ಕಲಬೆಳಗಿ 6.
ಹೋಯ್ಸಪ್ಪ ಹೋಗೇ ಬಿಡ್ನ ಕಡೆ ದಂಡಿ ಹೋಗೋಣ. ಹಾಂ, ನಡೀತೈತಿ ಕರೆ ಹಾಕಾತಿದನ. ಏ ಟೇಪ್ ತರಕ್ಕೆ ಹೋದ ಎಲ್ಲಿದಾರ? ಟೇಪ್ ತರವ್ರು ಎಲ್ಲಿದಾರ? ಶಂಕರ್ಗೌಡ ಎಲ್ಲ ಏನತ್ತ?
ಕುಮಟೆ 8, ಕಲಬೆಳಗಿ 7.
ಹಾಂ,
Line number.
ಏಮ್ಮ ನೀನ ಹೋಗ. ಓ ಹೋ.
ಕುಮಟೆ 10, ಕಲಬೆಳಗಿ 7. ಕುಮಟೆ 10, ಕಲಬೆಳಗಿ 7. ಕುಮಟೆ 11, ಕಲಬೆಳಗಿ 7.
ಅಣ್ಣ ಹೊಡೆದನ ಹೊಡೆದ ನೀನು.
ಡೇಂಜರ್ ಬಡಿತೈತಿದ ನೋಡ್ಲಾ ಎಲ್ಲ.
ಕುಮಟೆ 11, ಕಲಬೆಳಗಿ 9. ಕುಮಟೆ 11, ಕಲಬೆಳಗಿ 9. 11-11. ಗ್ರೌಂಡ್ ಚೇಂಜ್. 11-11. Ground change.
ಸಮಬಲದ ಆಟ, ಸಮಬಲದ ಆಟ ಅನ್ರಿ.
ಇದು ಫ್ರೆಂಡ್ಲಿ ಮ್ಯಾಚ್. ಸಮಬಲ. ಅರ್ಧ ಟೈಮ್ ಅಲ್ಲಿ ಸಮಬಲವನ್ನ ಕಾಯ್ದುಕೊಂಡಿದ್ದಾರೆ. ಕುಮಟೆದವರು 11, ಕಲಬೆಳಗಿಯವರು 11. ಸ್ಕ್ರೀನ್ ಮೇಲೆ ಅವರ.
ಆಚೆ ಕಡೆ ಹೋಗ್ಕೊಣ.
ಇವತ್ತಿನ ಈ ಒಂದು ಪಂದ್ಯಾಟಕ್ಕೆ ಪಂದ್ಯಕ್ಕೆ ಕೆಲವೊಂದು ದಾನಿಗಳು ಕೂಡ ತಮ್ಮ ಸಹಾಯಧನವನ್ನು ಸಲ್ಲಿಸಿದ್ದಾರೆ.
ಫುಲ್ ಮಾವ ಹಂಗ ಪಟ್ಟಿ ನೋಡಕ್ ಆಚೆ ಕಡೆ ಅದಾನ.
ದಾಸರ್ ಸರ್ 2001, ನವೀನ್ ಹೊಗಾರ್ 2001, ಸದಾಶಿವ ಮಲ್ಲಪ್ಪ ತೊದಲಬಾಗಿ 1001, ಈರಣ್ಣ ಮಮದಾಪುರ್ 2001, ಮಾಂತೇಶ್ ಮಮದಾಪುರ್ 2001, ರಾಮು ಚನ್ಮಲ್ಲಪ್ಪ ಮಮದಾಪುರ್ 1001, ಸಂಗಮೇಶ್ ಹುಣದಾಳ್ 5001, ಬನಪ್ಪಗೌಡ ಪಾಟೀಲ್ 2001.
ಪಟ್ಟಿ ಪಟ್ಟಿ ನೋಡು. ಹೇಳ.
ಈ ರೀತಿಯಾಗಿ ಸಹಾಯವನ್ನು ಸಲ್ಲಿಸಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಇವತ್ತ ಭಾಳ ಆಕಾವ ಇವತ್ತೆ ವಾರನೇ ಸಚ್ ಬಿಡ್ರಿ ಸುಮ್ಮ.
ತಗೊಳ ಗೌಡ್ ಟೀಮ್ನೇ ಹಾಯ್ ಬೇಡ ಕಣ್ಣಿ.
ಎಲ್ಲ ಮುಂಜಾನೆ ಬರ್ತಾವ. ಏ ಇವತ್ತೆ ಹಚ್ಚಿ ಬಿಡ್ರಿ. ಕೆತ್ತ ಹೋಗ್ಯಾವ ಇಲ್ಲಿ ನಾವು ನಿಂದು ಕೆತ್ತ ಹೋಗ. ಆ ಕಡೆ ಹೋತ್ರಿ.
ಕಲಬೆಳಗಿ 12, ಕುಮಟೆ 11. ಕಲಬೆಳಗಿ 12, ಕುಮಟೆ 11.
ಕಲೋದನ್.
12-12 ಸಮಬಲ.
ಸಮಬಲ.
ಕಲಬೆಳಗಿ 12, ಕುಮಟೆ 12 ಸಮಬಲ. ಕಲಬೆಳಗಿ 12, ಕುಮಟೆ 12. ದಯಮಾಡಿ ಅಂಪೈರ್ ನಿರ್ಣಯ ತಗೊಳಗ ಯಾರು ಹೋಗ್ಬಾರ್ದು. ಸಮಬಲ. ಕಲಬೆಳಗಿ 12, ಕುಮಟೆ 12. ಕಲಬೆಳಗಿ 12, ಕುಮಟೆ 12. ಕಲಬೆಳಗಿ 12, ಕುಮಟೆ 13.
ಬರ್ಲಿ ಹೋಯ್ ಅಣ್ಣ.
13-13. ಏ ಸ್ಕ್ರೀನ್ ಮುಟ್ಬೇಡ್ರಿ ಇಲ್ಲಿದ. ಸ್ಕ್ರೀನ್ ಅಂತಲ್ಲಿ ಸರಿ ಇಲ್ಲಿದ. ಏ ಸ್ಕ್ರೀನ್ ಅಂತಲ್ಲಿ ಸರಿ ಇಲ್ಲ.
ಏ ಸ್ಕ್ರೀನ್ ಅಂತ ಸರ್.
ಕೊನೆಯ 5 ನಿಮಿಷಗಳು. ಕೊನೆಯ 5 ನಿಮಿಷಗಳು. 15-13.
15-13. ಏ ಪುಲಣ ನಾಲ್ಗ.
15-13.
ಶಿವಣ್ಣ ನೋಡು ನಾವು.
ಲೈವ್ ಚಾಲೂ ಐತೆ.
ಲೈವ್ ಐತೆ.
ನೀ ಅವ್ರ ಮ್ಯಾಲ ಹೋಗಿ ನನ್ ಕೆದ್ವಿ ಐತನ.
ನೀವು ಲೈವ್ ಯಾವ್ದ ಇನ್ಸ್ಟಾಗ್ರಾಮ್ನಾಗ?
ಈಗ ಬಂದಾರ ಇಲ್ಲಿ.
ಯೂಟ್ಯೂಬ್.
16-13.
ಮನಿ.
ಟೈಮ್ ತಗೊಂಡಿದ್ದಾರೆ. 16-13.
ಮೈಕ್ ಇಲ್ಲ ನಿಂದ. ಯಾರು ನಂದ?
ಬ್ರೋ, ನೀವು ಹುಷಾರ್ ಬೇಡ್ರಿ, ಕೈತೀರಿ ನೀವು ಮತ್ತೆ ಕೈ ನಮಗೆ.
ಕೇಳಿಸತ್ತೆ ಮಾತಾಡ್ದ.
ಸರಿ ರೇ, ಕೈ ತೆಗಿಸಿದ್ಯಾ? ಏ, ಗಪ್ ಕುಂದ್ರಿ ನೀ.
ಹಾ, ಮಾತಾಡಿ ಕೇಳಿಸ. ಯಾರತ್ತ?
16-13. Time start.
Link ಎಲ್ಲಾರು ಕಳ್ಸ. ಯೂಟ್ಯೂಬ್ ಲೈವ್ ಐತಿ. ಲಿಂಕ್ ಎಲ್ಲಾರು ಕಳ್ಸ. ಯೂಟ್ಯೂಬ್ ಲೈವ್ ಐತಿ. ಗ್ರೂಪಿಗೆ ಹಾಕಿ, ಅದನ್ನೆಲ್ಲ ಗ್ರೂಪಿಗೆ ಹಾಕಿ.
16-13.
ಏ ಹೋಗಿಬೇಡ್ರಿ.
ಪೂಜಾರಿ, ವಾಟ್ಸಪ್ ಲಿಂಕ್ ಕಳ್ಸೀನಿ, ಎಲ್ಲ ಕಳ್ಸ. ಯೂಟ್ಯೂಬ್ ಲೈವ್ ಐತಿ.
ಲಿಂಕ್ ಹಾಕಿ.
ಯೂಟ್ಯೂಬ್ ಲಿಂಕ್ ಐತೆ. ಹಾಂ, ಯೂಟ್ಯೂಬ್.
ಯೂಟ್ಯೂಬ್ದಾಗ ಐತೆ, ವಾಟ್ಸಪ್ ಲಿಂಕ್ ಬಂದೇ ಇಲ್ಲ ನನಗೆ.
19-14.
ಬಂದೇ ಇಲ್ಲ ನನಗೆ.
ನಾ ಸ್ಟೇಟಸ್ ಇಟ್ಟು ನೋಡಿ ತಗೋ.
19-14 ಟೈಮ್ ತಗೊಂಡಿದ್ದಾರೆ.
ಎಲ್ಲಿಟ್ಟೆ?
19-14.
ಯಾರಿಗ?
ಓಪನ್ ಮಾಡೋದ. ಓಪನ್ ಮಾಡು, ಓಪನ್ ಓಪನ್.
19 ಕಲಬೆಳಗಿ, 14 ಕುಮಟೆ. 19 ಕಲಬೆಳಗಿ, 14 ಕುಮಟೆ.
ಓಹೋ.
ಲಾಸ್ಟ್ 4 ನಿಮಿಷ. ಕೊನೆಯ 4 ನಿಮಿಷ.
ಯಾವ್ದು?
19 ಕಲಬೆಳಗಿ, 14 ಕುಮಟೆ.
ಏನು ಹೋತಲ್ಲ ಅದ?
ಹ್ಞೂ.
ಹೋತಲ್ಲ.
ಮತ್ತೆ ವಾಟ್ಸಪ್.
ಗುರುಗಳು ಖಾಲಿ ತಂದು ಹೋಗುದ್ರಿ ಆತ. ರೇ ಮನ ಗುರುಗಳು ಖಾಲಿ ತಂದು ಹೋಗುದ್ರಿ ಆತ.
20-14. 20-14.
ಅಣ್ಣ, ನಾನು ಚಾಲೋನೇ ಇಲ್ಲ ಕ್ಯಾಮ್ರಾ.
20-14.
ಕ್ಯಾಮ್ರಾ ನಂದೇ ಚಲೋ ಐತಿ.
ನಿಂದ ಬರಲ್ಲ ಅಷ್ಟೇ.
ಏ ನೋಡಾರ ಅಣ್ಣ ಇನ್ನ.
20-14. ಕೊನೆಯ 3 ನಿಮಿಷ.
ಇನ್ನೂ 3 ನಿಮಿಷ.
ಕೊನೆಯ 3 ನಿಮಿಷದ ಮ್ಯಾಚ್. 20-14. 21-14. ಕಲಬೆಳಗಿ 21, ಕುಮಟೆ 14. ಕಲಬೆಳಗಿ 21, ಕುಮಟೆ 14. 22 ಕಲಬೆಳಗಿ, 14 ಕುಮಟೆ.
ಈಗ ಓಪನ್ ಮಾಡಿ ಬರ್ತೈತೆ ನೋಡ ಆಟ.
23.
ಆಟ ಬರ್ತೈತೆ.
ಲಾಸ್ಟ್ ಕೊನೆಯ 2 ನಿಮಿಷದ ಆಟ. ಕೊನೆಯ 2 ನಿಮಿಷ.
ಚಲೋ ಐತ್ಲಾ?
ಆಟ ಕಾಣಿಸ್ತದ.
ಆಟ ಬರಲ್ಲ, ಬರಲ್ಲ ಆಟ ನನಗೆ. ಓಟ ಬರೋದು ಹೆಂಗ್ ಹಿಡಿದ್ರೆ ಹೆಂಗ ಬರೋದ ನನಗೆ. ಇಲ್ಲ ರೀ, ಬರಲ್ಲ ರೀ ಗುರುಗಳ.
25-14.
ಬರಲ್ಲ ಆಟ, ಓಟ ಬರ್ತೈತಿ.
25-14.
ನಾ ಯಾಕೆ ತರ್ಸ್ತೀನಿ? ಹಾ,
28-14.
ಮ್ಯಾ ಸರ್ಸ್ಬೇಡ.
ಕಲಬೆಳಗಿ 28, ಕುಮಟೆ 14.
ಬರೋದಿಲ್ಲ. ಏ.
15-28. ಕಲಬೆಳಗಿ 28, ಕುಮಟೆ 15. ಕಲಬೆಳಗಿ 28, ಕುಮಟೆ 17. 29-17.
ಏ, ನಿಂದ ಯಾರ್ದಾರ ನೋಡ್ರಿ ಅಲ್ಲಿ.
ನಿಂದ ದಾರಿ.
ಅದ.
ಶ್ರೇಯಾ, ಯಾವ್ದು ಲೀಡ್?
30-17.
ಬೆಳಗ್ಗೆ ಮುಗೀತ್ರಿ ಇದ.
ಹಲೋ.